ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಎಲ್ಲ ಸತ್ಯ ಕೂಡ ರೆವೆಲ್ ಆಗತ್ತಾ? ಕೀರ್ತಿ ಬಂದ್ಲಾ? ಏನಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವೈಷ್ಣವ್ ಲಕ್ಷ್ಮಿ ಇಬ್ರು ಕೂಡ ಡ್ಯಾನ್ಸ್ ಮಾಡ್ತಿದ್ದಾರೆ. ಇಲ್ಲಿ ಲಕ್ಷ್ಮಿ ತನ್ನ ಗಂಡಂಗ ಡ್ಯಾನ್ಸ್ ಹೇಳ್ಕೊಡ್ತಿದ್ದಾಳೆ. ಇದರಿಂದ ಅವಳಿಗೆ ಸಿಕ್ಕಾಬಟ್ಟೆ ಖುಷಿ ಆಗ್ತದೆ. ಎಷ್ಟು ಖುಷಿಯಾದ ಬದುಕು ನಂದು, ನನ್ನ ಗಂಡಂಗೆ ನಾನೇ ಡ್ಯಾನ್ಸ್ ಹೇಳ್ಕೊಡ್ತಿದ್ದೀನಿ, ನಾವಿಬ್ರು ಕೂಡ ಡ್ಯಾನ್ಸ್ ಮಾಡ್ತಾ ಇದ್ದೀವಿ ಅಂತ ಖುಷಿ ಪಡ್ತಿದ್ದಾಳೆ ಇಲ್ಲಿ ಲಕ್ಷ್ಮಿ. ನಂತರ ಈ ಕಡೆ ಇಬ್ರು ಕೂಡ ಡ್ಯಾನ್ಸ್ ಮಾಡ್ತಿರ್ತಾರೆ, ಕೊರಿಯೋಗ್ರಫರ್ ಕೂಡ ಡ್ಯಾನ್ಸ್ ಮಾ ಹೇಳ್ಕೊಡ್ತಿದ್ದಾರೆ. ಆ ಕಡೆ ಕೀರ್ತಿ ಮಾತ್ರ, ಏನ್ ಮಾಮ್ ನೀನ್ ಈ ರೀತಿ ನಡ್ಕೋತಿದ್ಯಲ್ಲ, ಮಗಳು ಟ್ಯಾಲೆಂಟ್ ಹಾಗೆ ಬೆಳೀತಿದ್ದಾಳೆ, ಅವಳು ಎತ್ತರಕ್ಕೆ ಬರಿಬೇಕು ಅನ್ನೋ ಕಾರಣಕ್ಕೆ ಅಪ್ಪ ಅಮ್ಮ ಎಲ್ಲೆಲ್ಲೋ ಕರ್ಕೊಂಡು ಹೋಗ್ತಾರೆ, ಅಂಥದ್ರಲ್ಲಿ ನೀನು ಈ ರೀತಿ ನನ್ನನ್ನು ಹಾಳು ಮಾಡೋಕೆ ಟ್ರೈ ಮಾಡ್ತಿದ್ಯಲ್ಲ ಅಂತ ಕೇಳ್ತಿದ್ರೆ, ಹೌದು ನಾನೇ ಎಲ್ಲನೂ ಕೂಡ ಮಾಡ್ತಿದ್ದೆ, ನನ್ನ ಮಗಳು ಹೋಗ್ಲಿ ಅಂತ ಆಸೆ ಪಟ್ಟಿದ್ದು ನಾನೇ, ಆದ್ರೆ ನನ್ನ ಮಗಳು ಉದ್ದೇಶ ಬೇರೆ ಇದೆ ಅಂತ ಗೊತ್ತಾದ್ಮೇಲೆ ನಾನು ಇನ್ನೇನು ಮಾಡೋಕ್ಕಾಗತ್ತೆ, ಇದನ್ನೇ ಮಾಡ್ಬೇಕಲ್ವಾ ಅಂತ ಹೇಳ್ತಿದ್ದಾರೆ. ಏನ್ ಮಾಮ್ ಮಾತಾಡ್ತಿದ್ಯಾ, ಸುಮ್ಮನೆ ವಿನಾಕಾರಣ ಏನೂ ಮಾತಾಡ್ಬೇಡ, ನಾನು ನಮ್ಮ ಅಮ್ಮಂಗೆ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ನಾನು ನಿನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತ ಎಷ್ಟೆಲ್ಲ ಪ್ರಯತ್ನ ಪಡ್ತಿದ್ದೀನಿ, ಆದರೆ ನೋಡಿದ್ರೆ ನೀನು ಈ ರೀತಿ ಮಾತಾಡ್ತಿದ್ಯಲ್ಲ, ಹೌದು ನಿಜವಾಗ್ಲೂ ನಿನ್ಗೆ ಹಾರ್ಟ್ ಅಟ್ಯಾಕ್ ಆಗಿದ್ಯಾ? ನನ್ನ ಕಣ್ ಮುಂದೆನೇ ಕಣ್ ತಪ್ಪಿಸಿ ಈ ರೀತಿ ಪ ಗಾಡಿ ಪಂಚರ್ ಮಾಡಿದ್ ನೀನು ಡ್ರಾಮಾ ಮಾಡ್ತಿಲ್ಲ ಅಂತ ಗ್ಯಾರಂಟಿ ಏನು? ನೀನು ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ಡ್ರಾಮಾ ಮಾಡ್ತಿರ್ಬಹುದಲ್ವಾ, ನನ್ನ ವೈಷ್ಣವ ದೂರ ಮಾಡೋದಕ್ಕೆ ಅಂತ ಕೇಳೇ ಬಿಡ್ತಾರೆ. ಮೈ ಗಾಡ್, ಅನುಮಾನ ಬಂತಲ್ಲಪ್ಪ, ಏನ್ ಮಾಡ್ದು ಅಂತ ಕಾರುಣ್ಯವರು ಯೋಚನೆ ಮಾಡ್ತಿದ್ದಾರೆ. ಆ ಕಡೆ ಕಾವೇರಿಯವರು ಕೂತಿರ್ಬೇಕಿದ್ರೆ ಈ ಕಡೆ ಅಮ್ಮ ಬಂದಿದ್ದೆ, ಎಲ್ಲಿಟ್ಲು ಲಕ್ಷ್ಮಿ ನನ್ ಮಾತ್ರೆನ ಕಾಣಿಸ್ತಾನೆ ಇಲ್ವಲ್ಲ, ಇಡೀ ಮನೆಯೆಲ್ಲ ಹುಡುಕ್ತೆ ಅಂತ ಹೇಳ್ತಿದ್ದಾರೆ. ಏನ್ಮ ಮಾತ್ರೆ ಕಾಣಿಸ್ತಿಲ್ವಾ ಅಂತ ಹೇಳಿ ಆಲ್ರೆಡಿ ಒಂದು ಐಡಿಯಾ ಓಡ್ತಿದೆ. ಅಷ್ಟರಲ್ಲಿ ಕೃಷ್ಣ ಮತ್ತೆ ಸುಪ್ರೀತ್ ಅವ್ರು ಬರ್ತಾರೆ. ಬರ್ತಿದ್ದಾಗೆ ಅವರನ್ನ ನೋಡಿದೆ, ಅವಳು ಹೇಳಿ ಹೋಗ್ಬೇಕಿತ್ತಲ್ವಾ, ಸುಮ್ಮನೆ ಡ್ಯಾನ್ಸ್ ವರ್ಕ್ಶಾಪ್ಗೆ ಹೋಗ್ಬಿಟ್ಲಲ್ಲ, ತನ್ನ ಜವಾಬ್ದಾರಿ ಏನು ಅನ್ನೋದನ್ನ ಪೂರೈಸಿ ಹೋಗ್ಬೇಕು ತಾನೆ, ಎಲ್ಲಿಟ್ಟಿದ್ದೀನಿ ಮಾತ್ರೆ ಅಂತ ಈ ರೀತಿ ಹುಡುಕ್ತಾ ಇದ್ರೆ ಎಲ್ಲಿ ಸಿಗತ್ತೆ ಅದು ಅಂತ ಹೇಳ್ತಾರೆ. ಜೊತೆಗೆ ಏನಾಯ್ತು ಏನು ಅಂದಾಗ ಶ್ರೀ ಸುಪ್ರೀತಾ ಹಾಗೆ ಕೃಷ್ಣವ್ರಿಗೂ ಕೂಡ ಗೊತ್ತಾಗುತ್ತೆ. ನಂತರ ನಾನು ಹುಡುಕ್ತೀನಿ ಅಂತ ಸುಪ್ರೀತಾ ಮತ್ತೆ ಕೃಷ್ಣ ಅವ್ರು ಹೇಳಿದಕ್ಕೆ ನಾನೇ ಇಡೀ ಮನೆ ಹುಡುಕಿದ್ದೀನಿ, ಎಲ್ಲೂ ಕೂಡ ಕಾಣಿಸ್ತಿಲ್ಲ ಅಂತ ಹೇಳ್ತಾರೆ ಅಜ್ಜಿ. ನಂತರ ಈ ಕಡೆ ಲಕ್ಷ್ಮಿಗೆ ಕಾಲ್ ಮಾಡಿ ಕರೀ ಸುಪ್ರೀತಾ ಅಂತ ಹೇಳ್ತಿದ್ದಾರೆ. ಏನ್ ಅದಕ್ಕೆ ಹೇಳ್ತಿದ್ರ, ಇಷ್ಟಕ್ಕೆಲ್ಲ ಕಾಲ್ ಮಾಡಿ ಕರೆಯೋದಾ, ನಾವು ಹುಡುಕ್ತೀವಿ ಅಂದಾಗ ಎಲ್ಲಾ ಕಡೆ ಹುಡುಕಿನೇ ಸಿಗ್ಲಿಲ್ಲ, ಅವಳು ಹೇಳ್ಬಿಟ್ಟು ಹೋಗ್ಬೇಕಿತ್ತಲ್ವಾ, ವರ್ಕ್ಶಾಪ್ಗಿಂತ ವರ್ಕ್ಶಾಪ್ ಮುಖ್ಯನಾ ಇದಕ್ಕಂತ, ಮೊದ್ಲು ಕರಿ ಅವಳಿಗೆ ಕಾಲ್ ಮಾಡಿ ಅಂತ ಹೇಳ್ತಾರೆ. ನಂತರ ಈ ಕಡೆ ಕೃಷ್ಣ ಅವರು ಏನು ಬೇಡ, ಪ್ರಿಸ್ಕ್ರಿಪ್ಷನ್ ಕೊಡಿ ಅಂತ, ನಾನೇ ಹೋಗಿ ಹೊಸದಾಗಿ ತಗೊಂಡ್ ಬರ್ತೀನಿ ಅಂದಾಗ ಏನ್ ಮಾತಾಡ್ತಿದ್ರ ಕೃಷ್ಣ, ಟ್ಯಾಬ್ಲೆಟ್ಸ್ ಇಟ್ಕೊಂಡು ಟ್ಯಾಬ್ಲೆಟ್ ತರುವುದು ಅಂದ್ರೆ ಏನು, ಅವಳು ಬರ್ತಾಳೆ ಎಲ್ಲ ಕೂಡ ಕೊಡ್ತಾಳೆ ಸರಿ ಹೋಗುತ್ತೆ, ಅವಳು ಕೂಡ ಹೇಳಿ ಹೋಗ್ಬೇಕಿತ್ತಲ್ವಾ ಅಂತ ಹೇಳ್ತಿದ್ದಾರೆ. ಪಾಪ ಅವಳು ಕೂಡ ಅರ್ಜೆಂಟಲ್ಲಿ ಹೋಗ್ಬಿಟ್ಲು, ಹೇಳಲಿಲ್ಲ, ನಾವು ಕೂಡ ಕೇಳಲಿಲ್ಲ ಅಂತ ಹೇಳ್ತಾರೆ ಈ ಕಡೆ ಸುಪ್ರೀತಾ. ನಂತರ ಕಾಲ್ ಮಾಡ್ಲೇಬೇಕಾಗುತ್ತೆ, ಹಾಗಾಗಿ ಸುಪ್ರೀತಾ ಲಕ್ಷ್ಮಿಗೆ ಕಾಲ್ ಮಾಡಿದ್ರೆ ಈ ಕಡೆ ಕಾಲ್ ರಿಂಗ್ ಆಗ್ತದೆ. ಯಾರಪ್ಪ ಇದು, ಫೋನ್ನ ಸ್ವಿಚ್ ಆಫ್ ಮಾಡಬೇಕು ಅಂತ ಕೂಡ ಅರ್ಥ ಆಗಲ್ವಾ ಅಂತ ಡ್ಯಾನ್ಸ್ ಮಾಸ್ಟರ್ ಹೇಳ್ತಿದ್ದಾಗೆ ಲಕ್ಷ್ಮಿ ನಂದು ಅಂತ ಹೇಳಿ ಹೋಗ್ತಾಳೆ. ನಂತರ ಸುಪ್ರೀತಾ ಅವರು ಕಾಲ್ ಮಾಡಿದ್ದೆ, ಡಿಸ್ಟರ್ಬ್ ಆಯ್ತು ಅನ್ಸುತ್ತೆ, ಸಾರಿ ಲಕ್ಷ್ಮಿ ಅಂತ ಹೇಳ್ತಿದ್ದಾರೆ. ಹಾಗೇನಿಲ್ಲ ಚಿಕ್ಕಮ್ಮ, ಏನ್ ವಿಷಯ ಅಂತ ಕೇಳಿದಕ್ಕೆ, ಅದು ಅಜ್ಜಿ ಟ್ಯಾಬ್ಲೆಟ್ಸ್ ಹುಡುಕ್ತಿದೀವಿ, ಎಲ್ಲಿಟ್ಟಿದೆ ಅಂತ ಕಾಣಿಸ್ತಿಲ್ಲ, ಎಲ್ಲಿಟ್ಟಿದ್ಯಾ ಲಕ್ಷ್ಮಿ ನೀನೇ ಅಂತೆಲ್ಲ ಇಟ್ಟಿರೋದು ಅಂದಾಗ, ಅದು ಅಜ್ಜಿ ರೂಮಲ್ಲೇ ಇದೆ, ಕಬೋರ್ಡ್ ಹತ್ರ ಹೋಗಿ ಅಲ್ಲಿ ಸ್ಯಾರಿಗಳಿದೆ ಅಲ್ವಾ, ಅದ್ರ ಒಳಗಡೆ ಕೈ ಹಾಕಿ ಸಿಗತ್ತೆ ಅಂತ ಹೇಳ್ತಾರೆ. ಸಿಕ್ತು, ಯಾಕಿಷ್ಟು ಕೆಳಗಡೆ ಇಟ್ಟಿದ್ಯಾ ಕಾಣಿಸ್ದಾಗೆ ಅಂತ ಕೇಳಿದಕ್ಕೆ, ಅಯ್ಯೋ ಅಜ್ಜಿಗೆ ಏನಾದ್ರೂ ಕಂಡ್ರೆ ಅದನ್ನ ಎಲ್ಲಾದ್ರೂ ಎತ್ತಿಟ್ಬಿಡ್ತಾರೆ, ಅದಕ್ಕೋಸ್ಕರನೇ ಈ ರೀತಿ ಕಾಣ್ದಾಗ ಇಟ್ಟಿದ್ದೀನಿ ಅಂತ ಹೇಳ್ತಾರೆ. ಸರಿ ಆಯ್ತಮ್ಮ, ಡ್ಯಾನ್ಸ್ ಎಲ್ಲ ಹೇಗ್ ನಡೀತಿದೆ ವರ್ಕ್ಶಾಪ್ ಅಂದಾಗ ತುಂಬಾ ಚೆನ್ನಾಗಿ ನಡೀತಿದೆ ವರ್ಕ್ಶಾಪ್ ಅಂತ ಹೇಳ್ತಿದ್ದಾರೆ. ನಂತರ ಕೊರಿಯೋಗ್ರಫರ್ ಅಲ್ಲಿಗೆ ಬರ್ತಾರೆ. ಕೊರಿಯೋಗ್ರಫರ್ ಬರ್ತದಾಗೆ ಚಿಕ್ಕಮ್ಮ ನಾನು ಆಮೇಲೆ ಕಾಲ್ ಮಾಡ್ತೀನಿ ಅಂತ ಲಕ್ಷ್ಮಿ ಕಾಲ್ ಕಟ್ ಮಾಡ್ತಾಳೆ. ನಂತರ ಏನಮ್ಮ ಅನ್ಕೊಂಡಿದ್ಯಾ, ಇದು ಡ್ಯಾನ್ಸ್ ಕೊರಿಯೋಗ್ರಫರ್ಗೆ ಬಂದಿದ್ದೀರೋ ಅಥವಾ ಮನೆ ಕಷ್ಟ ಸುಖ ಮಾತಾಡಕ್ ಬಂದಿದ್ರೋ, ನೀವು ಡ್ಯಾನ್ಸ್ ಮಾಡೋಕ್ ಬಂದಿಲ್ವಾ ನೀವು ಅಂತ ಹೇಳಿ ಹೇಳ್ಕೊಂಡ್ ಬರ್ತಾರೆ. ಅದ್ರ ನಡುವೆ ಇಲ್ಲಿ ನೀತು ವೈಷ್ಣವ್ ಹತ್ರ ಬಂದಿದ್ದೆ, ನನಗೆ ಗೊತ್ತಿರ್ಲಿಲ್ಲ ನೀವು ಕೀರ್ತಿ ದೂರ ಆಗಿದಾರಾ ಅಂತ, ಅದಕ್ಕೆ ಕೀರ್ತಿ ಅನ್ಸುತ್ತೆ ಯಾವುದೇ ಡ್ಯಾನ್ಸ್ ಕೂಡ ಬರೋದಿಲ್ಲ, ಅವಳು ಇಂಟ್ರೆಸ್ಟ್ನೇ ಕಳ್ಕೊಂಡ್ಬಿಟ್ಟಿದ್ದಾಳೆ ಡ್ಯಾನ್ಸ್ ಅಲ್ಲಿ ಅಂತ ಹೇಳ್ತಿದ್ದೆ. ದಯವಿಟ್ಟು ಕೀರ್ತಿ ಬಗ್ಗೆ ಇಲ್ಲಿ ಮಾತಾಡ್ಬೇಡಿ, ನನ್ನ ಹೆಂಡತಿ ಇದ್ದಾರೆ, ನೀವೇನೇ ಮಾತಾಡ್ಬೇಕು ಅಂದ್ರೂ ಹೊರಗಡೆ ಮಾತಾಡೋಣ ಅಂತ ವೈಷ್ಣವ್ ಹೇಳ್ತಾರೆ. ಸರಿ ಆಯ್ತು, ನಾನು ನಿಮ್ಗೆ ಡಿಸ್ಟರ್ಬ್ ಮಾಡುವುದಿಲ್ಲ. ಆ ಜೊತೆಗೆ ಇಲ್ಲಿ ಇಬ್ರು ಡ್ಯಾನ್ಸ್ ಮಾಸ್ಟರ್ ಮಾತ್ರ ಇದೀವಿ. ನಿಜ ಹೇಳ್ಬೇಕು ಅಂದ್ರೆ ಡ್ಯಾನ್ಸ್ ಮಾಸ್ಟರ್ ಜೊತೆ ಇನ್ನೂ ಒಬ್ರು ಇರ್ಬೇಕು, ಮೂರ್ ಜನ ಕೊರಿಯೋಗ್ರಫರ್ ಇರೋದು. ಮತ್ತೊಬ್ರು ಯಾರು ಅನ್ನೋದು ಗೊತ್ತಿದ್ಯಾ ನಿಮ್ಗೆ? ಅದು ಬೇರೆ ಯಾರು ಅಲ್ಲ, ಕೀರ್ತಿ. ಕೀರ್ತಿ ಬರ್ತದಾಳೆ ಅನ್ನೋ ಶಾಕನ್ನ ಕೊಟ್ಟು ಅಲ್ಲಿಂದ ಹೋಗ್ತಾರೆ. ಕೀರ್ತಿ ಬರ್ತದಾಳ, ನಾನು ಮತ್ತೆ ಲಕ್ಷ್ಮಿಯವರು ಈ ರೀತಿ ಡ್ಯಾನ್ಸ್ ಮಾಡಿದ್ರೆ ಖಂಡಿತ ಕೀರ್ತಿ ಬಿಡ್ತಾಳ, ಖಂಡಿತ ಅಲ್ಲೂಲ ಕಲ್ಲೂಲ ಮಾಡ್ಬಿಡ್ತಾಳೆ, ಏನಪ್ಪಾ ಮಾಡುದು ಅಂತ ಟೆನ್ಷನ್ ಶುರುವಾಗುತ್ತೆ. ಈ ಕಡೆ ಲಕ್ಷ್ಮಿ ಬರ್ತದಾಗೆ ನೀತು ಏನ್ ಹೇಳಿದ್ರು, ಕೀರ್ತಿಯವ್ರ ಬಗ್ಗೆ ಏನಾದ್ರು ಹೇಳಿದ್ರ ಅಂದಾಗ ಇಲ್ಲ ಅಂತಾರೆ. ಈ ಕಡೆ ಸರಿ ಈಗ ರೊಮ್ಯಾಂಟಿಕ್ ಆಗಿ ಡ್ಯಾನ್ಸ್ ಮಾಡೋದು ಹೇಗೆ, ಕಪಲ್ ಡ್ಯಾನ್ಸ್ ಅಂತ ಹೇಳ್ಕೊಡ್ತೀನಿ ಅಂತ ಕೊರಿಯೋಗ್ರಫರ್ ತಮ್ಮ ಸಹಾಯಕರ ಜೊತೆ ಡ್ಯಾನ್ಸ್ ಮಾಡಿ ತೋರಿಸ್ತಿದ್ದಾರೆ. ಈ ಕಡೆ ವೈಷ್ಣವ್ ಕೂಡ ಹಾಗೆ ಮಾಡ್ಬೇಕಾಗಿದೆ, ಬಟ್ ಹಾಗೆ ಮಾಡ್ತಾ ಇಲ್ಲ. ಅವನಿಗೆ ಕೀರ್ತಿ ಜೊತೆ ಆಡಿದೆ ನೆನಪಾಗ್ತದೆ. ಏನ್ ಯೋಚನೆ ಮಾಡ್ತಿದ್ರ, ಯಾಕೆ ಅಪ್ಸೆಟ್ ಆಗಿದ್ರ, ನೀತು ಅವ್ರು ಏನಾದ್ರೂ ಹೇಳಿದ್ರ ಅಂತ ಅದಕ್ಕೆ ಏನೂ ಇಲ್ಲ ಅಪ್ಪ ಅಂತ ವೈಷ್ಣವ್ ಹೇಳ್ತಿದ್ದಾರೆ. ಆದ್ರೂ ಕೂಡ ಸುಳ್ಳು ಹೇಳ್ತಿದ್ದಾರೆ ಅನ್ನೋದು ಲಕ್ಷ್ಮಿಗೆ ಗೊತ್ತಾಗತ್ತೆ. ನಂತರ ಈ ಕಡೆ ಡ್ಯಾನ್ಸ್ ಮಾಡಿ ಅಂದ್ರೆ ಕೈ ಹಿಡ್ಕೋತಾರೆ, ಸೊಂಟ ಹಿಡ್ಕೊಳ್ಳೋದಿಲ್ಲ. ನಂತರ ಹೀಗೆ ಮಾಡ್ತಿರ್ತಾರೆ. ನಂತರ ಇಲ್ಲಿ ಕೀರ್ತಿಗೆ ಕೇಳಿದ ಪ್ರಶ್ನೆಗೆ ಕಾರುಣ್ಯ ಅವರು ಶಾಕ್ ಆಗಿದ್ದಾರೆ. ಏನ್ ಮಾತಾಡ್ತಿದ್ಯಾ ಬೇಬಿ, ನಾನ್ ಡ್ರಾಮಾ ಮಾಡ್ತಿದ್ದೇನಾ ಅಂತ ಕಿರ್ಚಾಡ್ಬಿಡ್ತಾರೆ. ಸಾರಿ ಮಾಮ್, ನೀನೇನು ಆತಂಕ ಪಟ್ಕೋಬೇಡ, ಸಾರಿ ನಾನು ಆ ರೀತಿ ಕೇಳಬಾರ್ದಿತ್ತು, ಕೇಳ್ಬಿಟ್ಟೆ. ಯಾರೇ ವಿಷಯದಲ್ಲಿ ಈ ರೀತಿ ಡ್ರಾಮಾ ಮಾಡ್ತಾರೆ, I am really sorry ma'am, ನೀರು ಕುಡಿತೀಯಾ ಅಂತ ಹೇಳಿ ನೀರು ಕೊಡೋಕೆ ಮುಂದಾಗ್ತಾಳೆ. ಸಾರಿ ಬೇಬಿ, ನಾನು ನಿಜವಾಗ್ಲೂ ಇದನ್ನೆಲ್ಲ ಮಾಡ್ತಿರೋದು ನಿನ್ಗೋಸ್ಕರನೇ, ನಿನ್ನ ಹತ್ರ ಸುಳ್ಳು ಹೇಳಿ ಡ್ರಾಮಾ ಮಾಡ್ತಿದ್ದೀನಿ, ದಯವಿಟ್ಟು ಕ್ಷಮಿಸ್ಬಿಡು ಅಂತ ಅವರು ಕೂಡ ಮನಸ್ಸಲ್ಲೇ ಕೇಳ್ಕೊತಾರೆ. ನಂತರ ಈ ಕಡೆ ವೈಷ್ಣವ್ ಅಲ್ಲಿಲ್ಲ, ಅವನ ಆಲೋಚನೆ ಎಲ್ಲ ಬರೀ ಕೀರ್ತಿ ಬರ್ಬೋದಾ, ಏನ್ ಮಾಡ್ಬೋದು, ನಾನು ಹೇಗೆ ಅವಳನ್ನ ಫೇಸ್ ಮಾಡ್ಲಿ ಅನ್ನೋ ಕಡೆನೇ ಹೋಗ್ತದೆ. ಈ ಕಡೆ ಲಕ್ಷ್ಮಿಗೆ ಅನುಮಾನ ಬರ್ತದೆ. ನಂತರ ಈ ಕಡೆ ಮಾತಾಡ್ತಿದ್ದಾರೆ. ಈ ಕಡೆ ಕೊರಿಯೋಗ್ರಫರ್ ಬಂದಿದ್ದೆ, ಹೌದು ನೀವಿಬ್ರು ಏನ್ ಮನೇಲಿ ಮಾತಾಡಲ್ವಾ, ಆಗಿಂದ ನೋಡ್ತಿದ್ದೀನಿ, ನೀವು ಡ್ಯಾನ್ಸ್ ಮಾಡೋಕ್ ಬಂದಿದ್ರು ಅಥವಾ ಕಷ್ಟ ಸುಖ ಮಾತಾಡೋಕ್ ಬಂದಿದ್ರು, ಮನೇಲಿ ಮಾತಾಡ್ದಿರೋ ವಿಷಯ ಎಲ್ಲ ಕೂಡ ಇಲ್ಲೇ ಮಾತಾಡ್ತಿದ್ರ ಅಂತ ಅನ್ನಿಸ್ತದೆ. ಏನ್ ನೀವೇನ್ ಡ್ಯಾನ್ಸ್ ಮಾಡ್ತಿದ್ರ, ಎಕ್ಸರ್ಸೈಸ್ ಮಾಡ್ತಿದ್ರ ಅಂತ ಹೇಳ್ತಿದ್ದಾರೆ. ಇಲ್ಲ ಸೊ ಡ್ಯಾನ್ಸೇ ಮಾಡ್ತಿದೀವಿ ಅಂತ ಲಕ್ಷ್ಮಿ ಹೇಳೋದಕ್ಕೆ, ಎಲ್ಲಿ ಡ್ಯಾನ್ಸ್ ಮಾಡ್ತಿದ್ರ, ನಾನು ಆಗಿಂದ ನೋಡ್ತಿದ್ದೀನಿ, ಕೈ ಇಟ್ಕೊಂಡ್ರೆ ಸೊಂಟ ಇಟ್ಕೋತಿಲ್ಲ, ಈಗ ಡ್ಯಾನ್ಸ್ ಮಾಡೋದು, ನೀವೇನ್ ಪಕ್ಕದ ಮನೆಯವರು ಹೆಂಡತಿ ಜೊತೆ ಡ್ಯಾನ್ಸ್ ಮಾಡ್ದಾಗ ಮಾಡ್ತಿದ್ರಲ್ರಿ ಅಂತ ಹೇಳ್ತಿದ್ದಾರೆ.
ಕೊರಿಯೋಗ್ರಫರ್. ನಂತರ ಹೀಗೆ ಇಟ್ಕೊಳ್ಳಿ ಅಂತ ಅವರೇ ಸೊಂಟದ ಮೇಲೆ ಕೈ ಇಟ್ಟು ಹೋಗ್ತಾರೆ. ಬಟ್ ಯಾವುದು ಕೂಡ ಕಂಫರ್ಟ್ ಆಗ್ತಾ ಇಲ್ಲ. ಈ ಕಡೆ ಲಕ್ಷ್ಮಿ ಮಾತ್ರ ತುಂಬಾನೇ ಖುಷಿಯಿಂದ ಡ್ಯಾನ್ಸ್ ಮಾಡ್ತಿದ್ರೆ, ಈ ಕಡೆ ಅನ್ಕಂಫರ್ಟಬಲ್ ಫೀಲ್ ಆಗ್ತಿದ್ದಾರೆ ವೈಷ್ಣು. ನಂತರ ಯಾಕೆ ಏನಾಯ್ತು ಅಂತ, ಏನೂ ಆಗಿಲ್ಲ ಅಂತ ಮಾತ್ರ ಹೇಳ್ಬೇಡಿ, ಯಾಕೆ ಒಂಥರ ಅಪ್ಸೆಟ್ ಆಗಿದ್ರೆ ಏನಾಯ್ತು ಅಂತ ಕೇಳ್ತಿದ್ರೆ ಈ ಕಡೆ ವೈಷ್ಣವ್ ಇಲ್ಲ ಅಂತಾನೆ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಹತ್ತು ನಿಮಿಷ ಬ್ರೇಕ್ ಇದೆ, ಡ್ಯಾನ್ಸ್ ಮಾಡೋರು ಮಾಡ್ಬೋದು, ಇಲ್ಲ ರೆಸ್ಟ್ ತಗೊಳ್ಳೋರು ತಗೊಳ್ಬೋದು ಅಂತ ಕೊರಿಯೋಗ್ರಫರ್ ಹೇಳಿ ಹೋಗ್ತಾರೆ. ನಂತರ ವೈಷ್ಣವ್ ಈ ಕಡೆ ಅಮ್ಮಂಗೆ ಕಾಲ್ ಮಾಡ್ತಾನೆ. ಕಾವೇರಿ ಅವ್ರ ಮುಂದೆ ಕೃಷ್ಣವ್ರು ಕೂಡ ಕೂತಿದ್ದಾರೆ. ನಂತರ ಈ ಕಡೆ ಕಾವೇರಿ ಅವರು ರಿಸೀವ್ ಮಾಡ್ತಿದ್ದಾಗೆ, ಅಮ್ಮ ಹೇಗಿದೆಯಾ, ಟ್ಯಾಬ್ಲೆಟ್ಸ್ ತಗೊಂಡ್ಯಾ, ಕಾಲ್ ನೋವು ಹೇಗಿದೆ ಅಂತ ಕೇಳ್ತಿದ್ರೆ ಎಲ್ಲ ಕೂಡ ಪರವಾಗಿಲ್ಲ ಮಗ್ನೆ ಅಂತ ಹೇಳ್ತಾರೆ. ಅಮ್ಮ ಅಪ್ಪ ಇದ್ದಾರೆ, ಅಪ್ಪನ ಜೊತೆ ಮಾತಾಡ್ಬೇಕು ಅಂದಾಗ ನನ್ನ ಹತ್ರನೇ ಹೇಳು ಪುಟ್ಟ, ಏನು ಅಂತ ಹೇಳ್ತೀನಿ ಅಂದಾಗ, ಇಲ್ಲ ಅಮ್ಮ ಅಪ್ಪನ ಹತ್ರನೇ ಮಾತಾಡ್ಬೇಕು ಅಂತ ಹೇಳ್ತಾರೆ. ನಂತರ ಕೃಷ್ಣವ್ರು ಕಾಲ್ ತಗೋತಾರೆ. ಅಪ್ಪ ಇಲ್ಲಿಗೆ ಕೀರ್ತಿ ಬರ್ತಿದ್ದಾಳೆ ಅಂದ ತಕ್ಷಣ ನನಗೆ ನೆಟ್ವರ್ಕ್ ಪ್ರಾಬ್ಲಮ್ ಇದೆ, ಹೊರಗಡೆ ಬರ್ತೀನಿ ಅಂತ ಹೇಳಿ ಬರ್ತಾರೆ. ಅಪ್ಪ ಮಗ ಏನೋ ನಡೆಸ್ತಿದ್ದಾರೆ, ನನ್ಗೇನೋ ಗೊತ್ತಾಗ್ತಿಲ್ವಲ್ಲ, ಈ ಕಾಲ್ ಬೇರೆ ಈಗಲೇ ಮುರ್ಕೊಂಡು ಕುತ್ಕೊಂಡಲ್ಲ ಅಂತ ಕಾವೇರಿಯವರು ಅನ್ಕೋತಾರೆ. ನಂತರ ಅಪ್ಪ ಇಲ್ಲಿ ಕೀರ್ತಿ ಬರ್ತಿದ್ದಾಳೆ, ನಂಗೆ ಹೇಗೆ ಫೇಸ್ ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ, ನಾನು ಖಂಡಿತ ಅವಳನ್ನ ಫೇಸ್ ಮಾಡೋಕ್ಕಾಗಲ್ಲ, ಖಂಡಿತ ನಾನು ಲಕ್ಷ್ಮಿ ಅವರು ಡ್ಯಾನ್ಸ್ ಮಾಡ್ತಿದ್ರೆ ಖಂಡಿತ ಅವಳು ಅದನ್ನ ಸಹಿಸ್ಕೊಳ್ಳಲ್ಲ, ಖಂಡಿತ ರಾಧ ಅಂತ ಮಾಡ್ಬಿಡ್ತಾಳೆ ಅಂದಾಗ ಯಾಕೆ ಹೆದರ್ಕೋತಿದ್ಯಾ, ಬಂದ್ರೆ ಬರ್ಲಿ ಬಿಡು, ಅದಕ್ಕೆಲ್ಲ ನೀನು ಅಂಜಬಾರ್ದು, ಸುಮ್ಮನೆ ನಿನ್ ಪಾಡಿಗೆ ನೀನು ಲಕ್ಷ್ಮಿ ಜೊತೆ ಡ್ಯಾನ್ಸ್ ವರ್ಕ್ಶಾಪ್ ಅಲ್ಲಿ ಪಾಲ್ಗೊಳ್ಳು ಅಷ್ಟೇ ಅಂತ ಹೇಳ್ತಾರೆ. ಇಲ್ಲಪ್ಪ ನಂಗೆ ಅವಳನ್ನ ಎದುರಿಸೋಕ್ಕಾಗಲ್ಲ, ಅವ್ಳು ಕೇಳೋ ಪ್ರಶ್ನೆಗಳಿಗೆ ನನ್ನಿಂದ ಉತ್ತರ ಇಲ್ಲ, ಅವಳು ಹೇಗೆ ಫೇಸ್ ಮಾಡಿ ಅಂತ ನಂಗೆ ಅರ್ಥ ಆಗ್ತಿಲ್ಲ, ನನ್ನಿಂದ ನಿಜವಾಗ್ಲೂ ಇದು ಸಾಧ್ಯ ಇಲ್ಲ ಅಂತ ಹೇಳ್ತಿದ್ರೆ, ಇಲ್ಲ ನನ್ನ ಮಗನಿಂದ ಇದೆಲ್ಲ ಕೂಡ ಸಾಧ್ಯ ಇದೆ, ಅವನು ಫೇಸ್ ಮಾಡೇ ಮಾಡ್ತಾನೆ, ನೀನು ಫೇಸ್ ಮಾಡಲೇಬೇಕು, ಲಕ್ಷ್ಮಿಗೆ ಯಾವುದೇ ಕಾರಣಕ್ಕೂ ಹರ್ಟ್ ಆಗಬಾರ್ದು, ಆ ಕೀರ್ತಿ ನಿನ್ನ ಲೈಫಲ್ಲಿ ಮುಗ್ದೋಗಿರೋ ಅಧ್ಯಾಯ, ಅವಳಿಗೆ ಯಾಕೆ ನೀನು ಹೆದರ್ಕೋತೀಯ, ಜೀವನ ಸಂಗಾತಿ ನಿನ್ನ ಲಕ್ಷ್ಮಿ, ಅವಳ ಜೊತೆ ನೀನು ಚೆನ್ನಾಗಿರ್ಬೇಕೇ ಹೊರತು ಕೀರ್ತಿ ಏನು ಅನ್ಕೋತಾಳೆ ಏನು ಮಾಡ್ತಾಳೆ ಅನ್ನೋದು ನಿನಗೆ ಕೌಂಟ್ ಅಲ್ಲ, ಅವಳು ನಿನ್ ಬಿಟ್ಟು ಹೋದ್ಮೇಲೆ ಅವಳು ನಿನ್ನ ಲೈಫಲ್ಲಿ ಮುಗ್ದ ಮುಗ್ದೋಗಿರೋ ಅಧ್ಯಾಯ, ಅವಳು ಏನು ಅನ್ಕೋತಾಳೆ ಅನ್ನೋದು ನಿನಗೆ ಮ್ಯಾಚರ್ ಆಗೋದಿಲ್ಲ ಅಂತ ಹೇಳ್ತಾರೆ. ಆದರೂ ಕೂಡ ಏನೇ ಮಾಡಿದ್ರು ಇಲ್ಲಿ ವೈಷ್ಣವ್ಗೆ ಕಷ್ಟ ಆಗ್ತದೆ, ಈ ಕಡೆ ಲಕ್ಷ್ಮಿಗೆ ಅನುಮಾನ ಬಂದಿದೆ. ಹಾಗಿದ್ರೆ ಕೀರ್ತಿ ಬಂದ್ಮೇಲೆ ಏನಾಗುತ್ತೆ ಹೇಗಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.